ತಾಲೂಕು ಅರಳುಗುಪ್ಪೆ ಕೈಮಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಟಿಕೆ ರಾಘವೇಂದ್ರ, ಉಪಾಧ್ಯಕ್ಷರಾಗಿ ಎಂ ಕೃಷ್ಣಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಹಿನ್ನೆಲೆಯಲ್ಲಿ ಈ ಇಬ್ಬರು ಆಯಾ ಹುದ್ದೆಗಳಿಗೆ ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿಯಾಗಿದ್ದ ಸಹಕಾರ ಇಲಾಖೆಯ ಅಧೀಕ್ಷಕ ಕೆವಿ ಕಲ್ಲೇಶಪ್ಪ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಂ ಗಿರೀಶ್ ಘೋಷಿಸಿದರು. ನಂತರ ನೂತನ ಅಧ್ಯಕ್ಷ ಟಿಕೆ ರಾಘವೇಂದ್ರ ಮಾತನಾಡಿ, ತನ್ನ ಅಧಿಕಾರಾವಧಿಯಲ್ಲಿ ಹಾಗೂ ಈ ಸೊಸೈಟಿಯನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸುವ ಗುರಿ ಹೊಂದಲಾಗಿದ್ದು, ಈಗಾಗಲೇ ಐದು ಪಾಯಿಂಟ್ ಇಪ್ಪತ್ತು ಕೋಟಿ ಸಾಲ ವಿತರಿಸಿದ್ದೇವೆ ಎಂದರು. ಸೊಸೈಟಿಗೆ ನಿವೇಶನ ದಾನ ನೀಡಿದವರಿಗೆ ಹಾಗೂ ಅಭಿವೃದ್ಧಿಗೆ ಸಹಕರಿಸಿದ ಸರ್ವ ಸದಸ್ಯರಿಗೂ ಅಭಿನಂದಿಸಿ ಡಿಸಿಸಿ ಬ್ಯಾಂಕ್ನಿಂದ ವಿಶೇಷ ಅನುದಾನ ನೀಡುವಂತೆ ಮನವಿ ಸಲ್ಲಿಸಿ ನಿರೀಕ್ಷೆಯಲ್ಲಿದ್ದೇವೆ ಎಂದರು. ಉಪಾಧ್ಯಕ್ಷ ಎಂ ಕೃಷ್ಣಪ್ಪ ಮಾತನಾಡಿ, ಸರ್ವ ಸದಸ್ಯರ ಸಹಕಾರದೊಂದಿಗೆ ಇದು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದು, ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದ ಅವರು, ಎಲ್ಲರ ವಿಶ್ವಾಸವನ್ನು ಪಡೆದು ಡಿಸಿಸಿ ಬ್ಯಾಂಕ್ ಮೂಲಕ ಸರ್ಕಾರದ ಅನುದಾನ ಪಡೆದು ಅಭಿವೃದ್ಧಿಪಡಿಸುವ ಗುರಿ ಹೊಂದಿದ್ದೇವೆ ಎಂದರು. ಮಾಜಿ ಅಧ್ಯಕ್ಷ ಟಿಎಸ್ ಶಿವೇಗೌಡ ಮಾತನಾಡಿ, ಸರ್ವ ಸದಸ್ಯರ ವಿಶ್ವಾಸ ಪಡೆದು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿರುವ ಟಿಕೆ ರಾಘವೇಂದ್ರ ಮತ್ತು ಕೃಷ್ಣಪ್ಪ ಇವರನ್ನ ಅಭಿನಂದಿಸಿ ತಮ್ಮ ಅಧಿಕಾರಾವಧಿಯಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಸೊಸೈಟಿ ಹೊಂದಲಿ, ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಆರ್ಥಿಕ ಸೌಲಭ್ಯ ನೀಡುವಂತಾಗಲಿ ಎಂದು ಹಾರೈಸಿದರು.
ಪ್ರಾಥಮಿಕ ಸಹಕಾರ ಸಂಘ ಅರಳುಗುಪ್ಪೆ ಕೈಮರ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ನಿಗದಿಯಾಗಿದ್ದು, ಅವಿರೋಧವಾಗಿ ನನ್ನನ್ನು ಟಿ ಕೆ ರಾಘವೇಂದ್ರ ನನ್ನನ್ನು ಹಾಗೂ ಕೃಷ್ಣಪ್ಪ ಅವರು ಉಪಾಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ಒಂದು ಅವಿರೋಧ ಆಯ್ಕೆ ಕಾರಣ ಅಂತ ಊರಿನ ಎಲ್ಲ ಮುಖಂಡರಿಗೂ ಸಹ ನನ್ನ ಸಾಷ್ಟಾಂಗವಾದ ನಮಸ್ಕಾರಗಳನ್ನು ತಿಳಿಸುತ್ತಾ, ಮುಂದಿನ ಈ ಸೊಸೈಟಿನ ಈ ಈ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡ್ಕೊಂತ ಮುಂದೆ ಹೋಗ್ತೀವಿ ಅಂತೇಳಿ ಈ ಮೂಲಕ ಎಲ್ಲರಿಗೂ ನಾನು ತಿಳಿಸ್ತೀನಿ. ಈಗಾಗಲೇ ನಾವು ಸೊಸೈಟಿಲಾಗಲೇ ಸುಮಾರು ಐದು ಕೋಟಿ ಇಪ್ಪತ್ತು ಲಕ್ಷ ಸಾಲವನ್ನು ಕೊಟ್ಟಿದ್ದೀವಿ. ಸುಮಾರು ಸಾವಿರದ ಒಂಬೈನೂರ ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಈ ಸಂಘ ಸ್ಥಾಪನೆಯಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಹೆಮ್ಮೆ ಪಡುವಂಥ ಒಂದು ಸೊಸೈಟಿಯಾಗಿ ಬೆಳೆದು ನಿಂತಿದೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಎಲ್ಲ ಹಿಂದಿನ ಅಧ್ಯಕ್ಷರುಗಳು ಹಾಗೂ ಪ್ರಮುಖವಾಗಿ ಈ ಸೊಸೈಟಿಗೆ ಜಾಗನ ದಾನವನ್ನು ನೀಡಿದಂಥ ನಮ್ಮ ಚಂದ್ರೇಗೌಡರು ಹಾಗೂ ಈ ಸೊಸೈಟಿಗೆ ಈ ಸೊಸೈಟಿ ನಮ್ಮ ಕೈಮರ ಅರಳುಗುಪ್ಪಿಗೆ ಶಾಂಕ್ಷನ್ ಮಾಡಿಕೊಟ್ಟಂಥ ಸಿ ಟಿ ರವಿಗೆ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಒಂದು ಅಭಿನಂದನೆಯನ್ನು ಈ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೀನಿ. ಅದೇ ರೀತಿ ಇನ್ನೂ ಸತ ಇನ್ನು ಮುಂದೆ ಇದೇ ಜಾಗದಲ್ಲಿ ಇನ್ನೂ ತ ಕೂಡ ಎಲ್ಲ ದಾನಿಗಳು ಸಹಕಾರ ಮಾಡಿದ್ರೆ ಇನ್ನೂ ನಾವು ಅಭಿವೃದ್ಧಿ ಕೆಲಸನ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಸೋಕೆ ನಾನು ಇಚ್ಛೆಪಡ್ತೀನಿ. ಇಂದ ವಿಶೇಷ ಅನುದಾನ ಏನು ಇಂದು ಇಲ್ಲಿವರೆಗೆ ಅಷ್ಟೊಂದು ಏನು ಕೊಟ್ಟಿಲ್ಲ, ಇನ್ನು ಮುಂದೆ ಕೊಡಲಿ ಅಂತೇಳಿ ನಾವು ನಿರೀಕ್ಷೆ ಮಾಡ್ತೀವಿ. ಹಾಂ, ಅದೇ ನಾವು ಭಾಳ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಈಗ ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಇನ್ನೂ ಯಾವುದೇ ಹೆಚ್ಚಿನ ಅನುದಾನ. ಎಲ್ಲ ಅನುದಾನಗಳು ಇಲ್ಲಿ ಎಮ್ ಎಲ್ ಎ ಗ್ರ್ಯಾಂಟು ಮತ್ತು ಎಂ ಪಿ ಗ್ರ್ಯಾಂಟು ಮತ್ತು ಈ ಶಾಸಕರು ಅನುದಾನದಲ್ಲಿ ಅನು ಅನುಕೂಲ ಆಗಿದೆ. ಹಾಗೂ ಈ ಊರಿನ ಮುಖಂಡರು ಸದಸ್ಯರುಗಳೇ ಹೆಚ್ಚು ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ರೀತಿ ನಮ್ಮ ಶಾಖ ಸಹಕಾರ ಸಂಘವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಆ, ನಮ್ಮ ಡಿ ಸಿ ಸಿ ಬ್ಯಾಂಕು ಕೂಡ ಅನುದಾನ, ಹೆಚ್ಚಿನ ಅನುದಾನ ಕೊಟ್ಟು ನಮಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ನಮ್ಮ ಸಹಕಾರ ಸಂಘ ಪ್ರಥಮ ಸ್ಥಾನದಲ್ಲಿ ಬರಲಿ ಅಂತೇಳಿ ನಾನು ಆಶಿಸ್ತೀನಿ ಹಾಗೂ ಕೇಳ್ಕೊಡ್ತಿದ್ದೀನಿ.
ಸೊಸೈಟಿ ಕೈಮರ ಸಹಕಾರ ಪತ್ತಿನ ಬ್ಯಾಂಕಿನ ನಿರ್ದೇಶಕರಾದಂಥ ಎಲ್ಲರೂ ಸೇರಿ ಟಿ ಕೆ ರಾಘವೇಂದ್ರ ಅವರನ್ನು ಮತ್ತು ನನ್ನನ್ನು ಉಪಾಧ್ಯಕ್ಷರಾಗೂ ರಾಘವೇಂದ್ರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಎಲ್ಲರ ಪರವಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀವಿ. ಹಾಗೆ ಈಗ ತಾನೇ ಅಧ್ಯಕ್ಷರು ನುಡಿದಂಥ ಮಾತಿನಂತೆ ನಾವು ಸರ್ಕಾರದಿಂದ ಹೆಚ್ಚಿನ ಅನುದಾನಗಳನ್ನು D C C bank head ಆಫೀಸಿಂದ ತಂದು, ಈ ಹಿಂದೆ ಇದ್ದಂಥ ಅಧ್ಯಕ್ಷರಾಗಿ ನಮ್ಮ ಚಂದ್ರೇಗೌಡರು ಹಾಗೂ ಅನೇಕರು ಇದನ್ನು ಭಾಳ ರೀತಿ ಅಭಿವೃದ್ಧಿ ಮಾಡಿದ್ದಾರೆ. ಅವರಂತೆ ಅವರ ಸಹಕಾರದೊಂದಿಗೆ ತಗೊಂಡು ಈ ಸೊಸೈಟಿಯನ್ನು ಇನ್ನೂ ಹೆಚ್ಚಿನ ಮುಂದೆ ತಗೊಂಡೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಇವತ್ತು ಕೃಷಿ ಪತ್ತಿನ ಸಹಕಾರ ಸಂಘದ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಎಲ್ಲ ಸದಸ್ಯರ ವಿಶ್ವಾಸ ತಗೊಂಡು ಅವಿರೋಧವಾಗಿ ಆಯ್ಕೆ ಆಗಿದ್ದಕ್ಕೆ ಅವರಿಗೆ ಫಸ್ಟಿಗೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಇಂದಿನ ಅವಧಿ ಒಳಗಡೆ ಎಲ್ಲ ಅಧ್ಯಕ್ಷರುಗಳು ಈ ಸೊಸೈಟಿ ಒಳಗಡೆ ಶ್ರಮಪಟ್ಟು ಕೆಲಸ ಮಾಡಿ ಈ ಸೊಸೈಟಿಯ ಇಷ್ಟೊಂದು ಒಂದು ಅಭಿವೃದ್ಧಿ ಬರೋಕ್ಕೆ ಸಾಧ್ಯವಾಗಿದೆ. ಇವರು ಭಗವಂತ ಅವರಿಗೂ ಇದೇ ಥರ ಆಶೀರ್ವಾದ ಕೊಡಲಿ. ಇನ್ನು ಮುಂದೆ ಈ ಸೊಸೈಟಿ ಹೆಚ್ಚಿನ ರೀತಿಯಲ್ಲಿ ಇನ್ನೂ ರೈತರಿಗೆ ಅನುಕೂಲ ಆಗುವಂತೆ ಎಲ್ಲ ಸೇರಿ ಒಟ್ಟಿಗೆ ಸೇರಿ ಮಾಡುತ್ತೀವಿ ಹೇಳ್ತಾ, ಹಾಗೆ ಹಿಂದಿನ ನಮ್ಮ ಸರ್ಕಾರದ ಯೋಜನೆ ಒಳಗಡೆ, ಬಿ ಜೆ ಪಿ ಸರ್ಕಾರದ ಯೋಜನೆ ಒಳಗಡೆ ಇಲ್ಲಿಗೆ ಸೊಸೈಟಿ ಮಂಜೂರಾತಿ ಮಾಡಿಸಿ ನಮ್ಮ ಶಾಸಕರಾದಂಥ ಸಿ ಟಿ ರವಿಯವರು ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ, ಭೋಜೇಗೌಡರು ಧರ್ಮೇಗೌಡರು ಕೊಟ್ಟಿದ್ದಾರೆ, ಪ್ರಾಣೇಶ್ವರು ಕೊಟ್ಟಿದ್ದಾರೆ. ಇನ್ನೂ ಇರುವಂಥ ಶಾಸಕರುಗಳು ಈ ಹೆಚ್ಚಿನ ರೀತಿಯಲ್ಲಿ ಈ ಸೊಸೈಟಿಗೆ ಸಹಕಾರ ಮಾಡಲಿ ಎಂದು ಹಾರೈಸುತ್ತಾ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.